ನೀನು ಇಂಥ ಸೌಂದರ್ಯ ನೋಡ್ತಾ ನಿಂತ್ರೆ ನಾನು ನನ್ನ ಪ್ರೀತಮನ ಜೊತೆ ಹಾಡಿ ನಲಿಬೇಕೆಂಬ ಆಸೆ ಆಗ್ತಾ ಇದೆ. ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನನ್ನ ನಿನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನಿನ್ನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಓಹೋ, ಯಾವುದೇ ಹಕ್ಕಿ ಗೂಡು ಬಿಟ್ಟು ಆಚೆ ಬಂದಿದೆ. ಈ ಹಕ್ಕಿಗೆ ಹೇಗಾದರೂ ಮಾಡಿ ಬಲೆ ಬೀಸಲೇಬೇಕು. ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಈ ಸುರ ಸುಂದರಿಯ ಸವೆಯ ಸುಖ ಪಡೆಯಲೇಬೇಕು.
ಏಯ್, ಯಾರು ನೀನು? ಓಹೋ, ನೀನೆ ನಮ್ಮ factory manager.
Yes, you are right. ನಾನೇ ನಿಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್. ಏಕೆ ಭಯಾನ?
ಛೇ, ಭಯ ಏನಿಲ್ಲ. ಅಂದಾಗೆ ಈ ಕಾಡಿಗೆ ಕಾಲಕ್ಕಿಟ್ಟು ಕತ್ತೆ.
ಸ್ವರ್ಣ, ಕಾಮದ ಶಿವನಿಂದ ಕನವರಿಸುವ ಈ ರೌಡಿ ರಾಜನಿಗೆ ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸಲು ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ತಿಳಿದುಕೊಂಡು ಮಾತನಾಡುದು ಏನಿದೆ ಸುವರ್ಣ? ಹಳೆ ಎಂಬ ನಿನ್ನ ಹಾಲಿನೊರೆ ಒಟ್ಟಿಗೆ ಬೀಳುತ್ತಿದೆ. ಅದಕ್ಕಾಗಿ ಕುಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ.
ಹಠಕ್ಕೆ ಬಿದ್ದು ಘಟ ಕಳೆದುಕೊಡಬೇಡ ಮಿಸ್ಟರ್ ರೌಡಿ ರಾಜ್. ಆ ಅಧಿಕಾರ ಇರುವುದು ಕೇವಲ ನನಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಬೆಕ್ಕಿ ಬೀಳುವ ನನ್ನ ಹಾಲಿನ ನೆಕ್ಕಿ ನೋಡಲು ಬಂದಿದ್ದೆ ನಿಜವಾದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಹೋಗುವೆ. ಬಲು ಎಚ್ಚರದಿಂದ ಇರು.
ಎಚ್ಚರ, ನನಗೆ ಎಚ್ಚರ ಹುಚ್ಚು ಎಣ್ಣೆ. ಸೈಲೆಂಟ್ ಆಗಿ ಸೆರಗು ಹಾಸಿದ್ರೆ ಸರಿ, ಇರದಿದ್ದರೆ ನಿನ್ನ ಶೀಲಹರಣ.
ಏ ಲೋಫರ್, ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದರೆ ನನ್ನ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬರಬೇಕಾಯಿತು ಜೋಕೆ.
ಓಕೆ, ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರಿ, ನೀನು ಚಪ್ಪಲಿ ಎತ್ತಿದ್ರೆ ಇದೇ ನನ್ನ ಬೂಟ್ ಕಾಲಿನಿಂದ ನಿನ್ನನ್ನು ಒದ್ದು ದರ ದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ.
ಏ ಕಾಮ ಪಶುವೆ, ಹೆಣ್ಣಿಗಾಗಿ ಎಷ್ಟೋ ಜನ ಮಣ್ಣು ಮುಕ್ಕಿದ್ದಾರೆ ಈ ಭೂಮಿ ಮೇಲೆ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದರೆ ನಿನ್ನನ್ನು ಸುಟ್ಟು ಹಾಕೋ ಶೂರ ಬಂದೇ ಬರುತ್ತಾನೆ, ನೆನಪಿರಲೇ.
ಏ ಸಕ್ಕಿನ ಸ್ವರ್ಣ, ಈ ದೊರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನ್ಯಾವನೋ? ಒಂದು ವೇಳೆ ಬಂದಿದ್ದೇ ಆದರೆ ಅವನ ಜುಟ್ಟು ಹಿಡಿದು ಕೆಟ್ಟ ಶರೀರವನ್ನು ಮೆಟ್ಟಿಸಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ, ಈ ರಸಿಕ ರಾಜನಂತೆ ಒಂದಾಗುವ.
ಕೈ ಬಿಡೋ ಮಂಕೆ, ಹೆಣ್ಣಿನ ಶೀಲಕ್ಕೆ ಕೈ ಹಾಕಿದ ಆ ಕೆಟ್ಟ ಭಸ್ಮಾಸುರ ತನ್ನ ಅಸ್ತ್ರದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಅದೇ ರೀತಿ ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಆ ಕೀಚಕ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದರೆ ಪುಂಡನಾಗಿ ಮೆರೆಯೋಣ ನನ್ನನ್ನ ಕೈಯಲ್ಲಿ ಹಾರಿ ಹೋಗುವುದು ನಿನ್ನ ರುಂಡ. ಬಲು ಎಚ್ಚರದಿಂದ ಇರಲಿ.
ಎಚ್ಚರ, ನನಗೆ ಎಚ್ಚರ ಹುಚ್ಚು ರಂಡೆ. ಅವನ್ಯಾವನೇ ಪುಂಡ, ಗೋಲಿಯ ಗುಂಡ, ನಾನೇ ಗುಂಡ ರಾಜ್ಯದಲ್ಲಿ ಪುಂಡನಾಗಿರುವಾಗ ಅವನ ರುಂಡವನ್ನು ಕತ್ತರಿಸಿ ನಿನ್ನ ಗಂಡ ನಾನಾಗುವೆ. ನೀನೇ ಎಚ್ಚರ.
ನಿಮ್ಮಂತ ಗುಂಡಗಳನ್ನು ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಗತಿಗೆಟ್ಟು ನಿಂತಿಲ್ಲ. ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರಗಿಣಿ. ಈ ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಸೀರೆಯನ್ನು ಬಿಚ್ಚಿ ನನ್ನ ಕಾಮದಾನು ತೀರಿಸಿಕೊಳ್ಳಲೇಬೇಕು. ಮುಗೀತು ನಿನ್ನ ಶೀಲದ ಕತೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ.
ಏ ಹೊರಕ ನನ್ನ ಮಗನೇ, ಕೈ ಬಿಡೋಳನ್ನು. ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗುದಿಲ್ಲವೇ ನಿನ್ನ ಏಸು ಜನಮಕ್ಕೆ?
ಏಕಸತ್ರ ಗರ್ವದಿಂದ ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಛಿದ್ರ ಛಿದ್ರಿಯಾಗಿ ಬೀಳೋದು ನಿನ್ನ ಹೆಣ.
ಏನ ಅದು ನಿನ್ನಂತ ಹೇಡಿ ಕೈಯಿಂದ ನನ್ನ ಹೆಣ. ಏ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಡ್ಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಎಚ್ಚರ.
ಎಚ್ಚರ! ಅದು ನನ್ನಂತ ಶ್ರೀಮಂತನಿಗೆ. ಏ ಗಜೇಂದ್ರ, ಲೇಖಮಂಗಿ, ಕಂಡವ್ರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಟ್ಟು ಸೊಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ರೌಡಿ ಆಗಿರುವಾಗ ನನಗೆಟ್ಟು ಸೊಕ್ಕಿರಬಾರದು.
ಏ ಸೊಕ್ಕು ತುಂಬಿದ ಸಾಹುಕಾರ, ಕೂಲಿ ಕೆಲಸದವರಿಗೆ ಬೇಕಾದರೆ ಕುಬೇರ ಅಂತ ಕರೀತಾರೆ. ಆದರೆ ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಕಂತ್ರ ನಾಯಿ ಅಂತಾರೆ. ಇದನ್ನು ಹರಿದುಕೊಂಡು ಸುಮ್ಮನೆ ಇಲ್ಲಿಂದ ಹೊರಟ ಹೋಗೋ.
ಏ ಗಜೇಂದ್ರ, ಇವರನ್ನು ಬಿಟ್ಟು ಹೋಗಲು ನಾನೇನು ಹೇಡಿಯಲ್ಲ, ಅಂದ್ರು ಅಲ್ಲ ರೌಡಿ. ಸುಮ್ಮನೆ ಇಲ್ಲಿಂದ ಹೊರಟೋಗಲೇ ಸಣ್ಣ.
ಏ ಬಂಡಗೌಡ, ಸಣ್ಣನೆಂದು ಬಗಳಿದರೆ ಇದೇ ಗಂಟು ಗೊಡ್ಲಿಯಿಂದ ನಿನ್ನನ್ನು ಕಂಡು ಕಂಡು ಅಲ್ಲಿ ಕತ್ತರಿಸಿ ನಿನ್ನ ಮಾಂಸವನ್ನು ನಾಯಿನರಿಗೆ ಹಂಚಿಬಿಟ್ಟೇನೋ ಮಗನ, ಹುಷಾರ್.
ಏ ಗಜೇಂದ್ರ, ನಿನ್ನ ಗಂಡು ಕೊಡಲಿಗೆ ಸಂಡನಂತೆ ಓಡಿ ಹೋಗುತ್ತಾನೆ ತಿಳಿದುಕೊಂಡೇನೋ? ಬಂಡ ಬಡ್ಡಿಯ ಮಗನೇ, ನಿಮ್ಮಂತ ಪುಂಡರಿಗೆ ನಾನೇ ಗುಂಡ ಆಗಿರುವಾಗ ನಿನ್ನ ರುಂಡನ್ನು ಕತ್ತರಿಸಿ ಹುಷ್ಲೇ ಮಗನೇ, ಹುಷಾರ್.
ಏ ಮಂಕರನ ಮಗನೇ, ನಿನ್ನ ಹತ್ತಿರ ಪಿಸ್ತೂಲಿದ್ರೆ ತಾನೇ ಗುಂಡು ಹಾರಿಸುವುದು. ಸುಮ್ಮನೆ ಇಲ್ಲಿಂದ ಹೊರಟ ಹೋಗ.
ಹೋಗಲು ಬಂದಿಲ್ಲ ಗಜೇಂದ್ರ, ಇವರನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರೌಡಿಯ.
ಲೇ ರಜಾ, ಇವಳನ್ನು ಹೊತ್ತುಕೊಂಡು ಹೋದದ್ದೇ ಆದರೆ ಈ ಗಜೇಂದ್ರನ ಗಂಡುಗೊಡ್ಲಿ ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ.
ಲೇ ಬಡ ಕುನಿ, ಬಾಯಿಗೆ ಬಂದಂತೆ ಬೊಗಳಬೇಡ. ಸಮಯ ಸಾಧಿಸಿ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ.
ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.
ಹೋಗು ರೌಡಿ ರಾಜ, ಹೋಗು. ನನ್ನ ಸಾವಿಗೆ ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿಯನ್ನೇ ನಾ ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರ, ನಿಮಗೆ ತುಂಬಾ thanks.
ಕಷ್ಟದಲ್ಲಿ ಸಿಲುಕಿಕೊಂಡ ಒಂದು ಹೆಣ್ಣಿನ ಮಾನ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಅಂತ, ಈ ಊರ ನಂಜೇಗೌಡನ ತಂಗಿ.
ಆಯ್ತು ಸುವರ್ಣ, ನಾನೇನು ಬರುತ್ತೇನೆ.
ನಿಲ್ಲು ಗಜೇಂದ್ರ, ನಿಲ್ಲು.
ಯಾಕೆ ಸುವರ್ಣ?
ನೀನು ಎಲ್ಲಿಗೆ ಹೋಗ್ತೀಯಾ? ನಾನು ಅಲ್ಲಿಗೆ ಬರ್ತೀನಿ ಗಜೇಂದ್ರ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನಿಮ್ಮನ್ನು ನಮ್ಮ ಪತಿಯಾಗಿ ಮಾಡಿಕೊಬೇಕೆಂಬ ಆಸೆ ಆಗ್ತಾ ಇದೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿದ ಆ ಶೂರ್ಪನಿಕೆಯೂ ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಅಪ್ಸರಿಯರೂ ಗೆಲ್ಲಲಿಲ್ಲ. ಅಂದ ಮೇಲೆ ನೀನಿನ್ನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಆ ಹಿಡಿಂಬೆ ಗೆಲ್ಲಲಿಲ್ಲವೇ? ಶಿವನ ಮೇಲೆ ಮನಸ್ಸು ಮಾಡಿದ ಆ ಗಂಗೆ ಮಾತೆ ಗೆಲ್ಲಲಿಲ್ಲವೇ? ಅಂದ ಮೇಲೆ ನಿನ್ನನ್ನು ಗೆಲ್ಲದೆ ನಾ ಬಿಡಲಾರೆ.
ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ.
ಒಪ್ಪದಿದ್ದರೆ ನೀನೇ ನನ್ನ ಬಲಾತ್ಕಾರ ಮಾಡಲು ಬಂದಿ ಅಂತ ಜನರ ಮುಂದೆ ಬೊಂಬೆ ಹೊಡಿತೀನಿ. ಸುಮ್ಮನೆ ಅದೆಲ್ಲ ಯಾಕೆ ಬೇಕು? ಒಂದೇ ಒಂದ್ಸರಿ I love you ಅಂದ್ರೆ ಅಷ್ಟೇ ಸಾಕು.
ಓಹೋ, ಇವಳಿಗೆ ಕಾಮದ ಪೆತ್ತು ನೆತ್ತಿಗೇರಿದೆ ಅಂತ ಕಾಣಿಸುತ್ತೆ. ಇವಳಿಂದ ಪಾರಾಗಬೇಕಾದರೆ ನಾ ಸುಳ್ಳ ನಾಟಕವನ್ನೇ ಮಾಡಬೇಕು. I love you Suvarna, I love you.
I love you too Gajendra, I love you too.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಈ ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಹುಡುಗರೇ, ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಹುಡುಗರೇ, ನಾ ಬರುವೆನೋ ಮೆಲ್ಲಗೆ ನೀ ಮುಡಿಸುವ ಮಲ್ಲಿಗೆ, ನಾ ಬರುವೆನೋ ಮೆಲ್ಲಗೆ ನೀ ಮುಡಿಸುವ ಮಲ್ಲಿಗೆ.
ನೀ ಬಳಿ ಬಂದರೆ ಉಡಿಸುವೆ ಸೀರೆ ಬಂಗಾರಿ, ನಾ ಕೊಡಿಸುವೆ ನವಿಲ್ಗರಿ. ಮದುಮಗಳಾಗಿ ಬಂದರೆ ಸಾಕು ಸಿಂಗಾರಿ, ನಾವು ಮದುವೆಗೆ ತಯಾರಿ. ನೋಡುವೊಮ್ಮೆ ಈ ಬಡವನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ. ಲಾಲ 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 ಲಾಲ.
ನಾನು ಇನ್ನು ಹೋಗಿ ಬರ್ತೀನಿ, ಬಾಯ್.
ಸುವರ್ಣ, ಹೋಗಿ ಬಾ.